ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನವೆಂಬರ್ ಎರಡನೇ ತಾರೀಕು ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ನ pathaSanchalan. ಏನಪ್ಪ ಇದೇನು ಐತಿಹಾಸಿಕ ಸಮಾವೇಶವ? ಎಲ್ಲಿಯೂ ಸಮಾವೇಶ ಆಗೇ ಇಲ್ವಾ? ಎಲ್ಲಿಯೂ pathaSanchalan ಆಗೇ ಇಲ್ವಾ? ಮೊಟ್ಟ ಮೊದಲ ಬಾರಿಗೆ ಏನಾದರೂ ಆಗ್ತಾ ಇದೆಯಾ? ಅಂಥದ್ದೇನೂ ಇಲ್ಲ. ವಿಜಯದಶಮಿಗೆ ಎಲ್ಲ ನಗರಗಳಲ್ಲಿ ನಡೆಯುವ ಹಾಗೆ, ಎಲ್ಲ ಊರುಗಳಲ್ಲಿ ನಡೆಯುವ ಹಾಗೆ ಚಿತ್ತಾಪುರದಲ್ಲಿಯೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ pathaSanchalanವನ್ನು ಮಾಡ್ತಾ ಇದೆ. ವಿಶೇಷ ಏನು ವಿಶೇಷ ಏನು ಅಂದರೆ, ಮುಂಚಿನ ಕಾಲದಲ್ಲಿ ಅಂದರೆ ದ್ವಾಪರ ಯುಗದಲ್ಲಿ, ತ್ರೇತಾಯುಗದಲ್ಲಿ ಋಷಿಗಳು ಯಜ್ಞವನ್ನು ಮಾಡ್ತಾಯಿದ್ರು. ಆ ಯಜ್ಞವನ್ನು ವಿಫಲಗೊಳಿಸಲಿಕ್ಕೆ ರಾಕ್ಷಸರು ಬೇರೆ ಬೇರೆ ಸ್ವರೂಪದಲ್ಲಿ ಬಂದು ಆ ಯಜ್ಞ ನಡೆಯುವುದನ್ನು, ಹೋಮ ಹವನಗಳು ನಡೆಯುವುದನ್ನು ನಿಲ್ಲಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ವು. ಆದರೆ ಅದರಲ್ಲಿ ವಿಫಲ ಆಗಿ ಕಾಲಾಂತರದಲ್ಲಿ ಅವು ನಶಿಸಿ ಹೋಗ್ತವೆ. ಋಷಿಗಳ ಹೆಸರು, ಋಷಿಗಳ ಪರಂಪರೆ, ಯಜ್ಞ ಯಾಗಾದಿಗಳು ಚಿರಸ್ಥಾಯಿಯಾಗಿ ಹಾಗೇ ಉಳಿತವೆ. ರಾಕ್ಷಸರು ತಮ್ಮ ಪಾಶವೀಕೃತ್ಯದಿಂದಾಗಿ ಒಂದು ಕುಪ್ರಸಿದ್ಧವಾದ ಹೆಸರನ್ನು ಉಳಿಸ್ಕೋತಾ ಹೋಗ್ತವೆ. ಇದು ನಮಗೆ ಇತಿಹಾಸದಿಂದ, ಪುರಾಣದಿಂದ ಕಂಡುಬರುವಂಥ ದೃಷ್ಟಾಂತಗಳು. ಚಿತ್ತಾಪುರಕ್ಕೂ ಇದಕ್ಕೂ ಏನು ಸಂಬಂಧ? ಭಾಳ ಮುಖ್ಯವಾದ ಸಂಬಂಧ ಇದೆ. ಈ ಚಿತ್ತಾಪುರದಲ್ಲಿ ದೇಶದ ಉದ್ದಗಲಕ್ಕೂ ಎಲ್ಲ ಕಡೆ pathaSanchalan ನಡೆದರೂ ಕೂಡ ಈ ಚಿತ್ತಾಪುರ ಎನ್ನುವಂಥ ಈ ವಿಧಾನಸಭಾ ಕ್ಷೇತ್ರ ಏನಿದೆ, ಇಲ್ಲಿ pathaSanchalan ನಡೀಬಾರದು ಅಂತ ಅಧಿಕಾರದ ದುರ್ಬಳಕೆಯಾಯಿತು. ಹೇಗಾದರೂ ಮಾಡಿ ನಿಲ್ಲಿಸಬೇಕು ಅನ್ನುವಂಥ ಸಂಚುಗಾರಿಕೆ ನಡೀತು. ತನ್ನ ಪೌರುಷವನ್ನು ಮೆರೆಯಲಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡಿದಂಥ ವ್ಯಕ್ತಿ ಇದ್ದಾರೆ ಇಲ್ಲಿ. ಅದೆಲ್ಲವನ್ನೂ ಮೀರಿ ಯಾವ ಸಂವಿಧಾನ ಸಂವಿಧಾನ ಅಂತ ಪುಸ್ತಕ ಹಿಡ್ಕೊಂಡು ಇವ್ರ ಪಕ್ಷದವ್ರು ಹೋಗ್ತಾರೋ ಅದೇ ಸಂವಿಧಾನದತ್ತವಾದಂಥ ನ್ಯಾಯಾಲಯ ಈಗ ನವೆಂಬರ್ ಎರಡಕ್ಕೆ ಈ pathaSanchalanವನ್ನು ನಡೆಸಬಹುದು, ಇದಕ್ಕೆ ನೀವು ಅಡ್ಡಿ ಆಗುವ ಹಾಗಿಲ್ಲ ಅಂತ ಅಲ್ಲಿಯ ಆಡಳಿತಾಧಿಕಾರಿಗಳಿಗೆ ತೀರ್ಪನ್ನು ನೀಡಿ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇದರಲ್ಲಿ ವಿಶೇಷ ಏನು? ವಿಶೇಷ ಏನಪ್ಪ ಅಂದರೆ, ಇದರಲ್ಲಿ ಆಡಳಿತಾಧಿಕಾರಿ ಯಾರಿದ್ದಾರೆ ಅವರು ಹಿಂಬರಹವನ್ನು ಬರೀತಾರೆ. ನೀವೀಗ ಮಾಡೋ ಹಾಗಿಲ್ಲ, ನೀವು ಕೈಯಲ್ಲಿ ದಂಡ ಹಿಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಿಲ್ಲ, ಗಣವೇಶ ಹಾಕ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಿಲ್ಲ, ಅದೇ ದಿವಸ ಇನ್ನೊಂದು ಕಾರ್ಯಕ್ರಮ ಇದೆ, ಹಾಗಿರುವುದರಿಂದ ಕಾನೂನು ಸುವ್ಯವಸ್ಥೆ ಹಾಳಾಗುವ ಸಾಧ್ಯತೆ ಇದೆ, ಆದ್ದರಿಂದ ನಾವು ನಿಮಗೆ ಅನುಮತಿಯನ್ನು ಕೊಡೋದಿಲ್ಲ. ಈ ರೀತಿಯದಾದಂಥ ವಿಘ್ನ ಸಂತುಷ್ಟಿ ಕೆಲಸಗಳು ನಡೀತವೆ. ನೋಡಿ, ಮದ್ರಾಸ್ ಹೈಕೋರ್ಟಿನ ಆದೇಶ ಇದೆ ಸ್ವಾಮಿ. ಏನಂತ? ಸ್ವತಃ ಸ್ಟಾಲಿನ್ ಸರ್ಕಾರ ನಿರಂತರವಾಗಿ ಕಿರುಕುಳ ಕೊಡ್ತಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ pathaSanchalanವನ್ನು ನಿಲ್ಲಿಸಲೇಬೇಕು ಅಂತ ಅದನ್ನು ತನ್ನ ಏನು ಪ್ರತಿಷ್ಠೆಯ ಪ್ರಶ್ನೆ ಅಂತ ತೆಳ್ಕೊಂಡು ತೆಗೆದುಕೊಂಡ ಸಂದರ್ಭದಲ್ಲಿ ಯಾವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಯಾವುದೇ ರೀತಿಯದಾದಂಥ ಕಾನೂನು ಬಾಹಿರ ಚಟುವಟಿಕೆ ಮಾಡಿದಂಥ ಹಿನ್ನೆಲೆ ಇಲ್ಲದೇ ಇರುವುದರಿಂದ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂಥ ಜವಾಬ್ದಾರಿ ಪೊಲೀಸರ ಮೇಲೆ ಇರುವುದರಿಂದ ಪಥಸಂಚಲನಕ್ಕೆ ಅನುಮತಿಯನ್ನು ಕೊಡಬೇಕು ಮತ್ತು ಪಥಸಂಚಲನಕ್ಕೆ ರಕ್ಷಣೆಯನ್ನು ಕೊಡಬೇಕು ಅಂತ ಮದ್ರಾಸ್ ಹೈಕೋರ್ಟು ಕಳೆದ ವರ್ಷ ತಾನೇ ಆರ್ಡರ್ ನೀಡಿದೆ. ಹೊಸದೇನಲ್ಲ ಇದು. ಹಾಗಿರುವಾಗ ಕರ್ನಾಟಕದಲ್ಲಿ ಅದನ್ನು ನಿಲ್ಲಿಸಿಬಿಡ್ತೀನಿ, ಕರ್ನಾಟಕದಲ್ಲಿ ಅದನ್ನು ಬ್ಯಾನ್ ಮಾಡಿಸ್ಬಿಡ್ತೀನಿ, ಕರ್ನಾಟಕದ ರಸ್ತೆಗಳಲ್ಲಿ ನಡೆಯುವ ಹಾಗಿಲ್ಲ, ಕರ್ನಾಟಕದ ಮೈದಾನದಲ್ಲಿ ಶಾಖೆ ನಡೆಯುವ ಹಾಗಿಲ್ಲ ಅಂತ ಮಲ್ಲಿಕಾರ್ಜುನ ಮುತ್ಯ ನಿರಂತರವಾಗಿ ಕೂಗು ಮಾರಿ ಹಾಗೆ ಕೂಗಿಕೊಳ್ಳುವುದೇನಿದೆ ಅದು ಸಾಂವಿಧಾನಿಕವಾದಂಥ ಧ್ವನಿಯೇ ಅಲ್ಲ, ಇದು ಅಸಂವಿಧಾನಿಕ ಅಂತ ಕೋರ್ಟು ಪರೋಕ್ಷವಾಗಿ ಹೇಳಿದೆ. ಹಾಗಾದರೆ ಮುಂದೇನು? ಇಲ್ಲಿ ಪ್ರಶ್ನೆ ಪಥಸಂಚಲನ ನಡೆಸೋದಲ್ವೇ ಅಲ್ಲ. ಪಥಸಂಚಲನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಚಟುವಟಿಕೆಯಲ್ಲಿ ಅದೂ ಒಂದು ಆಯಾಮ ಅಷ್ಟೇ, ಅದು ಅದು ಒಂದು ಭಾಗ. ಪಥಸಂಚಲನ ನಡೆಸುವುದೇ ರಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಮಾಡಲಿಕ್ಕೆ ಸಾವಿರ ಕೆಲಸಗಳಿದ್ದಾವೆ. ಅದರಲ್ಲಿ ಜನರಿಗೆ ಅರಿವನ್ನು ಮೂಡಿಸುವಂಥ, ತನ್ನ ಶಿಸ್ತನ್ನು ತೋರ್ಪಡಿಸುವಂಥ, ತನ್ನ ಸ್ವಯಂ ಸೇವಕರಿಗೆ ಒಂದು ಮಾದರಿಯಾಗಿ ನಿಲ್ಲುವಂಥ, ಒಂದು ಕವಾಯತು ಮಾಡುವಂಥ ಪ್ರಕ್ರಿಯೆ ಈ pathaSanchalan. ಅದನ್ನು ಮೀರಿ ಬೇರೆ ಏನೂ ಇರೋದಿಲ್ಲ. ಈಗ ಪೊಲೀಸರು ಮಾರ್ಚ್ ಫಾಸ್ಟ್ ಮಾಡ್ತಾರೆ. ಮಾರ್ಚ್ ಫಾಸ್ಟ್ ಮಾಡೋದ್ರಿಂದ ಏನು ಲಾಭ ಅಂತ ಯಾರಾದರೂ ಪ್ರಶ್ನೆ ಕೇಳಿದರೆ, ಮಾರ್ಚ್ ಫಾಸ್ಟಿಂದ ಲಾಭ ಇಲ್ಲದೆ ಇರಬಹುದು. ಅಷ್ಟು ಜನ ನಮ್ಮ ದೇಶವನ್ನು ಕಾಯಲಿಕ್ಕೆ ಶಿಸ್ತುಬದ್ಧವಾಗಿ ಸಕ್ರಿಯವಾಗಿದ್ದಾರೆ ಅನ್ನೋದಕ್ಕೆ ನಗರದಲ್ಲಿ ಮಾರ್ಚ್ ಫಾಸ್ಟ್ ಮಾಡಿಸ್ತಾರೆ, ಕವಾಯತು ಮಾಡಿಸ್ತಾರೆ. ಇದು ಕೂಡ ಅಷ್ಟೇ, ಅದಕ್ಕಿಂತ ಭಿನ್ನವಾದದ್ದೇನಲ್ಲ. ಆದರೆ ಒಬ್ಬ ಶಾಸಕ, ಒಬ್ಬ ಸಚಿವ, ಆತ ಇದನ್ನು ನಡೆಯಬಾರದು ಅಂತ ಸಂಚುಗಾರಿಕೆ ಮಾಡೋದಿದೆಯಲ್ಲ, ಅದು ಇತಿಹಾಸದಲ್ಲಿ ದಾಖಲಾಗುವಂಥ ವಿಚಾರ. ನಾನು ಮೊನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಇದು ಮೂರನೇದ್ದು ನಾಲ್ಕನೇದ್ದು ನಾನು ಆರ್ ಎಸ್ ಎಸ್ ಬಗ್ಗೆ ಮಾತಾಡೋದು. ಪದೇ ಪದೇ ಅದನ್ನು ಹೊಗಳಬೇಕಾದ ಅಗತ್ಯ ಇಲ್ಲ. ನಾನು ಹೊಗಳೋದ್ರಿಂದ ಅದು ದೊಡ್ಡದೋ ಸಣ್ಣದೋ ಎರಡೂ ಆಗೋದಿಲ್ಲ, ಆ ಖಚಿತತೆ ನನಗೂ ಇದೆ. ನೋಡಿ, ನಾನೀಗ ಖಾಸಗಿ ವಿಚಾರಗಳನ್ನು ಹೇಳಬಾರ್ದು, ಆದರೆ ಅನಿವಾರ್ಯವಾಗಿ ಮತ್ತು ಪ್ರಾಸಂಗಿಕವಾಗಿರೋದ್ರಿಂದ ಈ ವಿಷಯ ಹೇಳ್ತಾ ಇದ್ದೇನೆ. ನಾನೀಗ ಸಾಗರದ ಹತ್ರ ಹೊಸಬಾಳೆ ಅನ್ನುವಂಥ ಒಂದು ಗ್ರಾಮದಲ್ಲಿ ಇದ್ದೇನೆ. ಈ ಗ್ರಾಮ ಇದೆಯಲ್ಲ, ಈ ಗ್ರಾಮ ಅಡಿಕೆ ತೋಟಗಳಿರುವಂಥ, ಅಡಿಕೆ ತೋಟಗಳಿಂದ ಆವೃತವಾದಂಥ ಒಂದು ಪುಟ್ಟ ಹಳ್ಳಿ. ಸುತ್ತಲೂ ಅಡಿಕೆ ತೋಟಗಳಿದ್ದಾವೆ, ಮಧ್ಯೆ ಒಂದಷ್ಟು ಮನೆಗಳಿದ್ದಾವೆ. ಇದೇ ಊರಿನಿಂದ ಹೋದಂಥ ಒಬ್ಬ ಯುವಕ ಈಗ ದೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎರಡನೇ ಅತಿ ದೊಡ್ಡದಾದಂಥ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ನಿರ್ವಹಿಸ್ತಾ ಇದ್ದಾರೆ. ಅವರ ಹೆಸರು DattatreyaHosabale ಅಂತೇಳಿ, ಸಹ ಸರಕಾರ್ಯವಾಹ ಅಂತ ಅವ್ರಿಗೆ ಇರುವಂಥ ಪಟ್ಟ. ಅದ್ಯಾವುದೋ ಅವ್ರಿಗೆ ಅಂಟ್ಕೊಳ್ಳೋದಿಲ್ಲ.
ಆರ್ ಎಸ್ ಎಸ್ನಲ್ಲಿ ಒಬ್ಬ ಪ್ರಚಾರಕ್ಕಾಗಿರಲಿ, ಒಬ್ಬ ವಿಸ್ತಾರಕ್ಕಾಗಿರಲಿ, ಒಬ್ಬ ಸಂಘ ಪ್ರಮುಖ ಆಗಿರಲಿ, ಒಬ್ಬ ಬೌದ್ಧಿಕ ಪ್ರಮುಖ ಆಗಿರಲಿ, ಅವ್ರಿಗೆ ಯಾವುದೇ ಸಾ ರೀತಿಯದಾದಂಥ ಈ ಈ ಪದವಿಗಳಿದಾವಲ್ಲ, ಪದವಿಗಳು ಅವ್ರು ಅಂಟಿಸ್ಕೊಂಡು ಓಡಾಡೋದು ಅಥವಾ ಅದರ ಪ್ರಕಾರ ನಡ್ಕೊಳ್ಳೋದು, ಅದರದೇ ಆದಂಥ ಶಿಷ್ಟಾಚಾರ ಏನು ವ್ಯತ್ಯಾಸ ಆಗೋದಿಲ್ಲ. ಒಬ್ಬ ಪ್ರಚಾರಕನಿಗೂ, ಒಬ್ಬ ಸ್ವಯಂ ಸೇವಕನಿಗೂ, ಒಬ್ಬ ಸಹ ಸರ್ಕಾರ್ಯವಾಹಗೂ ಸರ್ಕಾರ್ಯವಾಹ ಇಷ್ಟೂರು ಕೂಡ ಒಂದೇ ರೀತಿಯಲ್ಲಿ ಒಂದೇ ಪಂಕ್ತಿಯಲ್ಲಿ ಬದುಕನ್ನು ಮಾಡುವಂಥ ಜನ. DattatreyaHosabale ಇದ್ದಾರಲ್ಲ, ಇವರಿಗೆ ಸೊರಬದಲ್ಲಿ ದೊಡ್ಡ ಆಸ್ತಿ ಇದೆ, ಪಾತ್ರೆ ಅಂಗಡಿ ಇದೆ ಅವರ ಅಣ್ಣಂದು ಮಂಜಣ್ಣ ಅಂಥೇಳಿ, ಅವ್ರ ತೋಟಗಳಿದ್ದಾವೆ, ಅವರ ಸಂಬಂಧಿಕರಿದ್ದಾರೆ, ದೊಡ್ಡದಾದಂಥ ಕುಟುಂಬ. ಎಲ್ಲವನ್ನೂ ಬಿಟ್ಟು ತಮ್ಮ ಯೌವನದಲ್ಲಿ ಈ ಊರನ್ನು ತೊರೆದು ದೇಶವನ್ನು ಕಟ್ಟಬೇಕು ಅಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿ ಕಾರ್ಯಕರ್ತರಾಗಿ ಸೇರ್ಕೋತಾರೆ, ಕಾರ್ಯದರ್ಶಿ ಆಗ್ತಾರೆ, ರಾಷ್ಟ್ರೀಯ ಉಪಾಧ್ಯಕ್ಷರಾಗ್ತಾರೆ, ಅಧ್ಯಕ್ಷರಾಗ್ತಾರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬೇರೆ ಬೇರೆ ಜವಾಬ್ದಾರಿಗಳನ್ನ ನಿರ್ವಹಿಸ್ತಾರೆ. ಈಗ ಎಪ್ಪತ್ತು ವರ್ಷದ ಆಸುಪಾಸು ಇವತ್ತು ಕೂಡ ಅಷ್ಟೇ ಸಕ್ರಿಯವಾಗಿ ಕೆಲಸ ಮಾಡ್ತಾರೆ. ಅವರೇನು ಈ ಮಲ್ಲಿಕಾರ್ಜುನ ಮುತ್ಯನ ಮಗ ಹೇಳೋ ಹಾಗೆ ಬಡವರು ಮಾತ್ರ ಮಾಡ್ತಾರೆ, ಶ್ರೀಮಂತರು ಮಾಡೋದಿಲ್ಲ, ಬಡವನ ಮಕ್ಕಳು ಆರ್ ಎಸ್ ಎಸ್ ಸೇರಿಕೊಳ್ಳಿ ಅಂತೇನೊಂದು ಹೊಸ ಡೈಲಾಗನ್ನು ಹುಟ್ಟಾಕ್ತಾ ಇದ್ದಾರಲ್ಲ, ಅವರಿಗೆ ಕೌಂಟ್ರಾಗಿ ನಾನು ಈ ಮಾತನ್ನು ಹೇಳ್ತಾ ಇರೋದು. ಶ್ರೀಮಂತಿಕೆ ಇದ್ದರೂ ಕೂಡ, ಆಸ್ತಿಗಳಿದ್ದರೂ ಕೂಡ, ಸಂಬಂಧಿಕರಿದ್ದರೂ ಕೂಡ ದೇಶವನ್ನು ಕಟ್ಟಬೇಕು ಅನ್ನುವಂಥ ಅದಮ್ಯವಾದಂಥ ಚಿಂತನೆಯಿಂದ ಈ ಹೊಸಬಾಳೆ ಅನ್ನುವಂಥ ಪುಟ್ಟ ಅತ್ಯಂತ ರಮಣೀಯವಾದಂಥ ಪ್ರಕೃತಿಯನ್ನು ತೊರೆದು ದೇಶದ ಉದ್ದಗಲಕ್ಕೂ ಈ ವೃದ್ಧಾಪ್ಯದಲ್ಲಿ ಬದುಕಿನ ಇಳಿಸಂಜೆಯಲ್ಲಿ ಅವರು ಓಡಾಡ್ತಾ ಇದ್ದಾರೆ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಿಂತನೆಗಳು ಹೇಗಿರಬಹುದು, ವಿಚಾರಧಾರೆಗಳು ಹೇಗಿರಬಹುದು, ಆಕರ್ಷಣೆ ಹೇಗಿರಬಹುದು, ಅದರ ನಿಸ್ಪೃಹತೆ ಹೇಗಿರಬಹುದು, ಅದರ ನಿರಪೇಕ್ಷತೆ ಹೇಗಿರಬಹುದು, ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಪ್ರಾಸಂಗಿಕ ಆಗಿರೋದ್ರಿಂದ ಅವ್ರನ್ನ ಇಲ್ಲಿ ಪ್ರಸ್ತಾಪ ಮಾಡ್ತೇನೆ. ಅದನ್ನು ಬಿಟ್ಟರೆ ನನಗೂ ಅವ್ರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ನನ್ನ ಕಸಿನ್ನು ಅಲ್ಲ, ಮತ್ತೊಂದಲ್ಲ, ಏನು ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಗ ಅಲ್ಲ ಅವರು. ಇಲ್ಲಿ ಅದೇ ಊರಿನಲ್ಲಿರೋದ್ರಿಂದ ಮತ್ತು ಇದೇ ಊರಿನ ಒಬ್ಬ ವ್ಯಕ್ತಿ ಈಗ ಅಂಥ ದೊಡ್ಡ ಸ್ಥಾನಕ್ಕೆ ಹೋಗಿರೋದ್ರಿಂದ ಮತ್ತು ಅದೇ ವಿಚಾರಕ್ಕಾಗಿ ಈ ದೇಶದಲ್ಲಿ ಈಗ ವಿವಾದ ಹುಟ್ಟಾಕೊಂಡಿರೋದ್ರಿಂದ ಮಲ್ಲಿಕಾರ್ಜುನ ಮುತ್ಯಾನ ಮಗನಿಗೆ ಇದು ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇರೋದು. ಚಿತ್ತಾಪುರದಲ್ಲಿ ಇದನ್ನು ನಿಲ್ಲಿಸಿಬಿಡಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿದರು PriyankKharge. ಚಿತ್ತಾಪುರದಲ್ಲಿ ಅದಾಗಬಾರ್ದು. ಅದೇ ದಿವಸ ಇನ್ನೊಂದು ಸಂಘಟನೆ, ಆ ಸಂಘಟನೆಯಲ್ಲಿ ಈ ಪ್ರಿಯಾಂಕ್ ಖರ್ಗೆಯ ಫೋಟೋ, ನಮ್ಮದು ಅದೇ ದಿವಸ ಮೆರವಣಿಗೆ ಇದೆ ಅಂತ ಹೇಳೋದು, ಈ ರೀತಿಯಾದಂಥ ಪ್ರಯತ್ನಗಳು ನಡೆದು ಆಯಿತು. ನೋಡಿ, ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಸಂವಿಧಾನಿಕ ಹಕ್ಕುಗಳಿದ್ದಾವೆ. ಮೆರವಣಿಗೆ ಮಾಡಲಿಕ್ಕೆ ಹಕ್ಕಿದೆ, ನೀವು pathaSanchalanA ಮಾಡಲಿಕ್ಕೆ ಹಕ್ಕಿದೆ, ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಹಕ್ಕಿದೆ, ನೀವು ಉತ್ಸವಗಳನ್ನು, ಜಾತ್ರೆಗಳನ್ನು, ಸಭೆಯನ್ನು ಎಲ್ಲವನ್ನೂ ಮಾಡಲಿಕ್ಕೆ ಹಕ್ಕಿದೆ.
ಯಾವುದೂ ಕೂಡ ದೇಶದ ಸಾರ್ವಭೌಮತೆಗೆ, ದೇಶದ ಐಕ್ಯತೆಗೆ ತೊಂದರೆಯನ್ನು ಉಂಟು ಮಾಡಬಾರ್ದು. ಕಾನೂನುಬದ್ಧವಾಗಿರಬೇಕು, ಕಾನೂನಿನ ಅನುಮತಿಯನ್ನು ತಗೋಬೇಕು. ಅದಕ್ಕೆ ಯಾರ್ದು ಅಭ್ಯಂತರ ಇಲ್ವೇ ಇಲ್ವಲ್ಲ, ಎಲ್ಲ ತಗೊಳಿಕ್ಕೆ ನಾವು ತಯಾರಿದ್ದೀವಿ. ಆದರೂ ಕೂಡ ನೀವು ಕಳಂಕ ಪಟ್ಟವನ್ನು ಹೊರಿಸ್ತೀರಿ. ಏನಂತ? ಈ ದೇಶದ ವಿರುದ್ಧ ಷಡ್ಯಂತ್ರ ಷಡ್ಯಂತ್ರ ಮಾಡುವಂತಹ ಸಂಸ್ಥೆ, ಹಿಂದೂಗಳನ್ನು ಕುಮ್ಮಕ್ಕು ಕೊಡುವಂತಹ ಸಂಸ್ಥೆ, ಈ ರೀತಿಯದಾದಂಥ ಯಾವುದೇ ರುಜುವಾತುಗಳಿರಲಾರ್ದಂಥ ಆರೋಪಗಳನ್ನು ನೀವು ಮಾಡ್ತಾ ಇದ್ದೀರಿ. ನೀವು ಮಾಡಿದ ಆರೋಪಕ್ಕೆ ಪುಷ್ಟಿಯನ್ನು ಕೊಡ್ಲಿಕ್ಕೆ ನಿಮ್ಮ ಹತ್ರ ಏನಿಲ್ಲ. ಈಗ ಹತ್ತು ಸಾಧನೆಯನ್ನು ಹೇಳಿ ಅಂತೀರಿ, ಆರ್ ಎಸ್ ಎಸ್ನ ನೂರು ಸಾಧನೆಗಳನ್ನು ನಾ ಹೇಳ್ತೀನಿ. ನೀವು ನಿಮ್ಮ ಅಪ್ಪ ಮಾಡಿದಂಥ ಹತ್ತು ಸಾಧನೆಗಳನ್ನು ಹೇಳಿ, ನೀವು ನಿಮ್ಮ ಕ್ಷೇತ್ರದಲ್ಲಿ ಮಾಡಿದಂಥ ಹತ್ತು ಗುರುತರವಾದ ಸಾಧನೆಗಳನ್ನು ಹೇಳಿ. ಸರ್ಕಾರ ನಿರಂತರವಾಗಿ ಮಾಡುವಂಥ ಯೋಜನೆಗಳನ್ನು ಹೇಳಬಾರ್ದು ನೀವು. ನಾವು ಎರಡು ಸಾವಿರ ರೂಪಾಯಿ ಕೊಡ್ತೀವಿ, ಗೃಹಲಕ್ಷ್ಮಿ ಯೋಜನೆ ಕೊಡ್ತೀವಿ, ನಾವು ರಸ್ತೆ ಮಾಡ್ತೀವಿ, ಅದು ಹೇಳಂಗಿಲ್ಲ. ಅದನ್ನು ಬಿಟ್ಟು ವಿಶಿಷ್ಟವಾಗಿ ನಿಮ್ಮ ಕ್ಷೇತ್ರಕ್ಕೆ ಎಷ್ಟು ಅನುದಾನ ತಂದು ಎಷ್ಟು ಮೆಡಿಕಲ್ ಕಾಲೇಜ್ ಮಾಡಿದ್ರಿ, ಎಷ್ಟು ಎಂಜಿನಿಯರಿಂಗ್ ಕಾಲೇಜ್ ಮಾಡಿದ್ರಿ ಸರ್ಕಾರಿದು, ಎಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ರಿ, ಎಷ್ಟು ಉದ್ಯೋಗಗಳ ಸೃಷ್ಟಿ ಮಾಡಿದಿರಿ, ಎಷ್ಟು ಸಾಕ್ಷರರನ್ನಾಗಿಸಿದ್ದೀರಿ, ಎಷ್ಟು ಜನರಲ್ಲಿ ಅರಿವನ್ನು ಮೂಡಿಸಿದ್ದೀರಿ, ಹೇಗೆ ಮಾದರಿ ಕ್ಷೇತ್ರವನ್ನಾಗಿ ಮಾಡಿದ್ದೀರಿ, ಅದನ್ನು ನಮಗೆ ಹೇಳಿ ಅಂತ ನಾ ಪ್ರಶ್ನೆ ಕೇಳಿದರೆ ಈ ಮುತ್ಯಾನ ಮಗನಿಗೆ ಹೇಳಲಿಕ್ಕೆ ಏನಾದರೂ ಉತ್ತರ ಇದೆಯಾ ಅಂತ ದಯವಿಟ್ಟು ನೀವು ಹೇಳಿ. ಒಂದು ಮೆರವಣಿಗೆಯನ್ನು ಯಾರು ಬೇಕಾದರೂ ನಿಲ್ಲಿಸ್ಬೋದ್ರಿ. ನೋಡಿ, ವಿಘ್ನ ತರೋದು ಭಾಳ ದೊಡ್ಡ ಕೆಲಸ ಏನಲ್ಲ. ಒಂದು ಮಡಕೆಯನ್ನು ಹೊಡಿಲಿಕ್ಕೆ ಒಂದು ಕಣ್ಣು, ಒಂದು ಸಣ್ಣ ಹರಳು ಸಾಕು. ಸುಮ್ಮನೆ ಹಿಂಗೆ ಹೊಡೆದ್ರೆ ಟಕ್ ಅಂತ ಹೊಡೆದು. ತೀರಾ ಕಷ್ಟಪಟ್ಟು ಮಾಡಿದಂಥ ಮಡಕೆಯನ್ನು ಒಬ್ಬ ವಿಘ್ನ ಸಂತುಷ್ಟಿ ಒಂದು ಹರಳನ್ನು ಬಿಸಾಕುವ ಮೂಲಕ ಅದನ್ನು ಒಡೆದಾಕ್ಬಿಡ್ಬೋದು. ಆದರೆ ಮಡಕೆಯನ್ನು ನಿರ್ಮಾಣ ಮಾಡಲಿಕ್ಕೆ ಬಹಳಷ್ಟು ತಾದಾತ್ಮ್ಯತೆ ಬೇಕು, ಶ್ರಮ ಬೇಕು, ಕಲೆಗಾರಿಕೆ ಬೇಕು, ಕೌಶಲ್ಯ ಬೇಕು. ಇವೆಲ್ಲ ಇದ್ದಾಗ ಮಾತ್ರ ನೀವು ಒಂದು ಮಡಕೆಯನ್ನು ಮಾಡಲಿಕ್ಕೆ ಸಾಧ್ಯ. ಮಲ್ಲಿಕಾರ್ಜುನ ಮುತ್ಯನ ಮಗ ಮಾಡ್ತಾ ಇರೋದೇನು? ತಯಾರಾದಂಥ ಕೌಶಲ್ಯಭರಿತವಾದಂಥ ಒಂದು ಮಡಕೆಯನ್ನು ಈ ದೇಶದಲ್ಲಿ ಒಡೆದು ಹಾಕ್ತೀನಿ ಅಂತ ಸಂಕಲ್ಪವನ್ನು ಮಾಡಿದ್ದಾರೆ. ಮಜಾ ನೋಡಿ, ಇವತ್ತೊಂದು ಪತ್ರವನ್ನು ಮುಖ್ಯಮಂತ್ರಿಗೆ ಅವ್ರು ಬರೀತಾರೆ. ಬರೆದ ತಕ್ಷಣ ಮುಖ್ಯಮಂತ್ರಿಗಳು ಅದನ್ನು ಎರಡೇ ಎರಡು ದಿವಸದಲ್ಲಿ ಗಂಭೀರವಾಗಿ ಪರಿಗಣಿಸ್ತಾರೆ. ಪರಿಗಣಿಸಿದ ಮೇಲೆ ಅದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗತ್ತೆ. ಚರ್ಚೆಯಾದ ತಕ್ಷಣ ಅದಕ್ಕೆ ಆದೇಶ ಆಗತ್ತೆ. ಈ ರಾಜ್ಯದಲ್ಲಿ ಇಷ್ಟೊಂದು ಎಮ್ ಎಲ್ ಎಗಳಿದಾರಲ್ಲ, ಪಾಪ ಅವರೆಲ್ಲರೂ ಪತ್ರ ಬರೆದಿದ್ದಾರೆ ಮುಖ್ಯಮಂತ್ರಿಗೆ, ನಮ್ಗೆ ಅನುದಾನ ಕೊಡಿ, ನಮ್ಮ ಕ್ಷೇತ್ರವನ್ನು ಚೆನ್ನಾಗಿ ಮಾಡ್ತೀವಿ, ರಸ್ತೆಗಳಿಲ್ಲ ಅಂತ ಜನ ಕಲ್ಲಲ್ಲಿ ಹೊಡಿತಾ ಇದ್ದಾರೆ, ನಮಗೆ ಯಾವುದೇ ಯೋಜನೆಗಳು ಮುಗಿದಿಲ್ಲ. ಅವು ಯಾವುದೇ ಪತ್ರಕ್ಕೆ ಉತ್ತರ ಕೊಡಲಾರದಂಥ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ವಿಶೇಷವಾಗಿ ಈ ಮಲ್ಲಿಕಾರ್ಜುನ ಮುತ್ಯ ಮಗ ಹೇಳಿದ ತಕ್ಷಣ ಒಂದು ಪತ್ರಕ್ಕೆ ಅಷ್ಟು ಬೇಗ ಪ್ರತಿಕ್ರಿಯೆ ಕೊಡೋದು ಮತ್ತಷ್ಟು ಬೇಗ ಅದನ್ನು ಸಚಿವ ಸಂಪುಟದ ಸಭೆಯಲ್ಲಿಟ್ಟು ಗೊತ್ತುವಳಿಯನ್ನು ಪಾಸ್ ಮಾಡಿ ಅದು ಹೆಂಗಾಗ್ಬಿಡುತ್ತೆ? ಅದು ಹೆಂಗಾಗತ್ತೆ ಅಂದ್ರೆ ಅದರಿಂದಿರುವ ಸಂಚುಗಾರಿಕೆಯನ್ನು ನಾವು ನೀವು ಅರ್ಥ ಮಾಡ್ಕೋಬೇಕು. ಏನಪ್ಪ ಸಂಚುಗಾರಿಕೆ? ಸಂಚುಗಾರಿಕೆ ಏನಪ್ಪ ಅಂದರೆ, ಈ ರೀತಿ ಪತ್ರ ಬಂದ ತಕ್ಷಣ ಹೈಕಮಾಂಡಿಗೆ ಫೋನ್ ಹೋಗುತ್ತೆ. ಈ ರೀತಿಯದಾದಂಥ ಚಿತ್ತಾಪುರ ಕ್ಷೇತ್ರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಬಲಗೊಳ್ತಾ ಇದೆ, ಬಲಿಷ್ಠಗೊಳ್ತಾ ಇದೆ, ರಾಜ್ಯಾದ್ಯಂತ ಅವರು ನಿರಂತರವಾಗಿ ಈ ರೀತಿಯದಾದಂಥ ಚಟುವಟಿಕೆ ಮಾಡ್ತಾ ಇದ್ದಾರೆ, ಇದಕ್ಕೆ ಕಡಿವಾಣ ಹಾಕಬೇಕು, ಹಾಕುವುದರಿಂದ ತೊಂದರೆ ಆಗತ್ತಾ, ನಿಮ್ಮ ಉತ್ತರ ಕೊಡಿ ಅಂದಾಗ ಅಲ್ಲಿಂದ ಈ ಹೈಕಮಾಂಡ್ ಅಂತೇನು ಡೈನಿಂಗ್ ಟೇಬಲ್ ಮೀಟಿಂಗ್ ಇದೆಯಲ್ಲ, ಅಲ್ಲಿ ತೀರ್ಮಾನ ಆಗತ್ತೆ ಏನಂತ, ಹಿಂದೂಗಳ ವಿರುದ್ಧ ನಾವು ಯಾವುದೇ ಕೆಲಸ ಮಾಡಿದರೆ ಮುಸಲ್ಮಾನರು ಸಂತುಷ್ಟಗೊಳ್ತಾರೆ, ಅವರು ಸಂತುಷ್ಟಗೊಳ್ಳೋದ್ರಿಂದ ನಮ್ಮ ಬಿಹಾರದ ಚುನಾವಣೆಯಲ್ಲಿ ಲಾಭ ಆಗತ್ತೆ. ದೇಶ ನಾವು ಕರ್ನಾಟಕದಲ್ಲಿ ರು ಈ ರೀತಿಯದಾದಂಥ ಷರತ್ತುಗಳನ್ನು ಹಾಕಿದರೆ ಅದು ನ್ಯಾಷನಲ್ ಮೀಡಿಯಾದಲ್ಲಿ ಚರ್ಚೆ ಆಗತ್ತೆ, ರಿಪಬ್ಲಿಕ್ ಟಿ ವಿಯಿಂದ ಹಿಡಿದು ಆಜ್ ತಕ್ನಿಂದ ಹಿಡಿದು ಎಲ್ಲ ಕಡೆ ಚರ್ಚೆ ಆಗತ್ತೆ. ಚರ್ಚೆ ಆದ ತಕ್ಷಣ ಬಿಹಾರದ ಮುಸಲ್ಮಾನರಿಗೆ ಇದು ವಿಷಯ ಗೊತ್ತಾಗತ್ತೆ. ಅವಾಗ ಬಿಹಾರದ ಮುಸಲ್ಮಾನರು ವಾ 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 ವಾ, ಕರ್ನಾಟಕದಲ್ಲಿಯೇ ಈ ರೀತಿಯದಾದಂಥ ನಿಬಂಧನೆ ಹಾಕಿ ಆರ್ ಎಸ್ ಎಸ್ನ ತುಳಿತಾ ಇದ್ದಾರೆ ಅಂದರೆ ನಾವು ತೇಜಸ್ವಿ ಯಾದವ್ಗೆ, Congress ಗೆ, ರಾಹುಲ್ಗೆ ಮತ ಹಾಕಬೇಕು ಅಂತ ಅವರು ತೀರ್ಮಾನ ಮಾಡ್ತಾರೆ. ಆದ್ದರಿಂದ ಪಾಸ್ ಮಾಡಿ ಅಂತ ತಕ್ಷಣದಲ್ಲಿ ಅಲ್ಲಿಂದ ಗ್ರೀನ್ ಸಿಗ್ನಲ್ ಬರುತ್ತೆ. ಗ್ರೀನ್ ಸಿಗ್ನಲ್ ಬಂದ ತಕ್ಷಣ ಇಲ್ಲಿ ನಿಬಂಧನೆಗಳನ್ನು ಹೇರುವ ಕೆಲಸ ಆಗತ್ತೆ. ಆದರೆ ಸಂವಿಧಾನ ಅನ್ನೋದು ಕೇವಲ ಇವರಿಗೆ ಮಾತ್ರ ಅಲ್ಲ, ಸಂವಿಧಾನ ಅನ್ನೋದು ನಮಗೂ ಇದೆ. ನೀವು ಹೇಗೆ ಕೋರ್ಟಿಗೆ ಹೋಗಬಲ್ಲಿರೋ ಅದೇ ರೀತಿ ನಾವು ಕೋರ್ಟಿಗೆ ಹೋಗಬಲ್ಲೆವು. ನೀವು ಹೇಗೆ ವಿಘ್ನ ಮಾಡಲಿಕ್ಕೆ ಪ್ರಯತ್ನ ಮಾಡಬಲ್ಲಿರೋ ನಾವು ಹಾಗೆ ಸರಾಗವಾಗಿ ನಡೆಸಲಿಕ್ಕೆ ಸಕಾರಾತ್ಮಕವಾಗಿ ಪ್ರಯತ್ನ ಮಾಡಬಲ್ಲೆವು. ನೀವು ಋಣಾತ್ಮಕವಾಗಿ ಹೇಗೆ ಎಲ್ಲವನ್ನೂ ನಿಲ್ಲಿಸಬೇಕಂತೀರೋ ಹಾಗೆ ಅದು ನಿಲ್ಲಲಾರ್ದ ಹಾಗೆ ಚಲನಶೀಲವಾಗಿ ಏನು ಮಾಡಬೇಕೋ ಅದನ್ನು ನಾವು ಮೌನವಾಗಿ ಮಾಡ್ತಾ ಹೋಗ್ತೀವಿ. ನಮಗೂ ನಿಮಗೂ ಇರುವ ವ್ಯತ್ಯಾಸ ಏನು ಅಂದರೆ, ನೀವು ಕೂಗು ಮಾರಿಯ ಹಾಗೆ ನಿರಂತರವಾಗಿ ಅದ್ರ ಬಗ್ಗೆ ಕವಾ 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 ಅಂದ್ಕೊಂಡಿರ್ತೀರಿ. ನಾವು ಶಬ್ದವನ್ನು ಬಳಸಲಾರದೆ ನಮ್ಮ ಕೆಲಸವನ್ನು ನಾವು ಸರಾಗವಾಗಿ, ಚಿಂತನಶೀಲರಾಗಿ, ಸ್ತಬ್ಧವಾಗಿ, ಮೌನವಾಗಿ, ತಾಳ್ಮೆಯಿಂದ ನಮ್ಮ ಸಂಕಲ್ಪವನ್ನು ಈಡೇರಿಸ್ಕೋತೀವಿ. ಇದೇ ಕಾರಣಕ್ಕೋಸ್ಕರನೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಭಾರತೀಯ ಜನತಾ ಪಾರ್ಟಿಯ ಇತ್ತೀಚೆಗೆ ಬಂದು ಪ್ಯಾಂಟ್ ಮೇಲೆ ಚಡ್ಡಿ ಹಾಕ್ಕೊಂಡವ್ರು ಏನಿದಾರಲ್ಲ, ನಾವು ಆರ್ ಎಸ್ ಎಸ್ಸು ನಾವು ಆರ್ ಎಸ್ ಎಸ್ಸು ಅಂತ ಹೇಳ್ಕೊಂಡು ಓಡಾಡುವಂಥ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಏನಂತ, ನೀವು ಯಾರು ಆರ್ ಎಸ್ ಎಸ್ ಬಗ್ಗೆ ಮಾತಾಡುವ ಅಗತ್ಯ ಇಲ್ಲ, ಆರ್ ಎಸ್ ಎಸ್ಸು ತನ್ನ ಕೆಲಸವನ್ನು ತಾವು ಮಾಡುತ್ತೆ. ನೀವು ರಾಜಕೀಯ ಮಾಡೋರು ನೀವು ರಾಜಕೀಯ ಮಾಡಿ, ಆರ್ ಎಸ್ ಎಸ್ಸು ರಾಜಕೀಯ ಮಾಡೋದಲ್ಲ, ಅದು ರಾಜಕೀಯ ಪಕ್ಷ ಅಲ್ಲ, ಅದು ತನ್ನ ಕಾರ್ಯ ಸಾಧನೆಯನ್ನು ಹೇಗೆ ಮಾಡಬೇಕು ಅಂತ ನೂರು ವರ್ಷದಿಂದ ಹದವಾಗಿ ರೂಢಿಸಿಕೊಂಡು ಬಂದಿದೆ. ನೀವು ಅದರ ಪರವಾಗಿ ಅದರ ವಿರುದ್ಧವಾಗಿ ಮಾತನಾಡೋದ್ರಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಯಾವುದೇ ಲಾಭವೂ ಇಲ್ಲ, ನಷ್ಟವೂ ಇಲ್ಲ. ಇನ್ನೂ ನೀವು ಪ್ಯಾಂಟಿನ ಮೇಲೆ ಚಡ್ಡಿ ಹಾಕ್ಕೊಳ್ಳೋದ್ರಿಂದ ಆರ್ ಎಸ್ ಎಸ್ಗೆ ನಷ್ಟ ಆಗಬಹುದೇ ವಿನ ನೀವು ಪರವಾಗಿ ಮಾತಾಡಿದರೆ ಸುಮ್ಮನೆ ಇದ್ಬಿಟ್ರೆ ಅದೇ ನಮಗೆ ಲಾಭ.
ಶಿವರಾಮ್ ಕಾರಂತರು ಒಂದು ಮಾತು ಹೇಳಿದರು, ನಿಮ್ಗೆ ಒಳ್ಳೆಯದು ಮಾಡೋಕ್ಕಾಗತ್ತೋ ಆಗೋದಿಲ್ಲ, ಕೆಟ್ಟದ್ದನ್ನಂತೂ ಮಾಡಬೇಡಿ ಅಂತ ಹೇಳಿದ್ರು. ಹಾಗೆ ಬಿ ಜೆ ಪಿಯವರೇನಿದ್ರೆ ನಿಮ್ಮದು ರಾಷ್ಟ್ರೀಯ ಪಕ್ಷ, ನೀವು ಬಾಯಿ ಮುಚ್ಕೊಂಡು ನಿಮ್ಮ ಕೆಲಸ ನೀವು ಮಾಡಿ. ಆರ್ ಎಸ್ ಎಸ್ಸು ತನ್ನ ಕೆಲಸವನ್ನು ಮಾಡುವುದರಲ್ಲಿ ಅದು ಸಬಲವಾಗಿದೆ, ಸಮರ್ಥವಾಗಿದೆ, ಕ್ಷಮತ್ವವನ್ನು ಹೊಂದಿದೆ, ಮಾಡ್ತದೆ. ಅದಕ್ಕೆ ಸಾಕ್ಷಿ ನವೆಂಬರ್ ಎರಡಕ್ಕೆ ನಡೆಯುವಂಥ ಚಿತ್ತಾಪುರದ pathaSanchalanA. ಸ್ನೇಹಿತರೆ, ನಾನೀಗಾಗಲೇ ಹೇಳಿದ ಹಾಗೆ ನಾನು ಒಂದು ಕುಗ್ರಾಮದಲ್ಲಿರುವುದರಿಂದ, ಸುಂದರವಾದಂಥ ಗ್ರಾಮ, ಕೆಟ್ಟ ಗ್ರಾಮ ಅಲ್ಲ, ನೆಟ್ವರ್ಕ್ ಇಲ್ಲದೆ ಇರೋದರಿಂದ ಸಮಯಕ್ಕೆ ಸರಿಯಾಗಿ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗದೇ ಇರಬಹುದು. ಆದರೆ ನನ್ನ ತುಡಿತ ಯಾವತ್ತೂ ನಿಮ್ಮ ಜೊತೆಗೆ, ನಿರಂತರವಾದ ಅನುಸಂಧಾನದ ಜೊತೆಗೆ ನಿಮ್ಮ ಜೊತೆ ಅನುಸಂಧಾನದಲ್ಲಿ ಇದ್ದೇ ಇರ್ತೀನಿ. ಒಂದು ಗಂಟೆ ಹಿಂದೆ, ಒಂದು ಗಂಟೆ ಮುಂದೆ. ಇಲ್ಲಿಯ ಹವಾಮಾನ ಹೇಗಿರುತ್ತೆ ಅಂದರೆ ಹೆಣ್ಣಿನ ಮನಸ್ಸಿನ ಹಾಗೆ, ಇದ್ದಕ್ಕಿದ್ದ ಹಾಗೆ ಕೋಪಾವಿಷ್ಟ ಆಗತ್ತೆ, ಇದ್ದಕ್ಕಿದ್ದ ಹಾಗೆ ಸರಸದ ಮಾತುಗಳನ್ನಾಡುತ್ತೆ, ಶೃಂಗಾರಮಯವಾಗಿರುತ್ತೆ, ಇದ್ದಕ್ಕಿದ್ದ ಹಾಗೆ ಸಹನಶೀಲವಾಗಿ ಕಾಣುತ್ತೆ. ನೋಡಿ, ಇಷ್ಟೊತ್ತು ತನಕ ಮಳೆ ಇದ್ದದ್ದು ಇದ್ದಕ್ಕಿದ್ದ ಹಾಗೆ ಬಿಸಿಲು ಬಿದ್ದಿದೆ, ನಿಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ರೀತಿಯಾದಂಥ ವಾತಾವರಣ ಬದಲಾಗ್ತಾ ಇರುತ್ತೆ, ನೆಟ್ವರ್ಕ್ ಇರೋದಿಲ್ಲ, ಪವರ್ ಅಂತೂ ದಿನಗಟ್ಟಲೆ ಇರೋದಿಲ್ಲ. ಹೀಗೆಲ್ಲ ಇರೋದರ ಮಧ್ಯೆಯೂ ತಮ್ಮನ್ನು ಮುಟ್ಟಲಿಕ್ಕೆ ನಿರಂತರವಾಗಿ ಪ್ರಯತ್ನ ಮಾಡ್ತೀನಿ. ನಿಮಗೆ ಪ್ರಾರಂಭದಲ್ಲಿ ಹೇಳಬೇಕಾಗಿತ್ತು ದೀಪಾವಳಿಯ ಹಾರ್ದಿಕ ಶುಭಾಶಯಗಳು ಅಂತ. ಕತ್ತಲೆಯಿಂದ ಬೆಳಕಿನಡೆಗೆ ಅಂತ ಎಲ್ಲರೂ ಹೇಳ್ತಾರೆ. ನಂದು ಭಾಳ ವಿಶೇಷವಾಗಿ ವಿನೀತನಾಗಿ ಹೇಳೋ ಮಾತೇನೆಂದರೆ, ನಿರಂತರವಾಗಿ ಸಂತೋಷವಾಗಿರಿ, ಯಾರೂ ನಮ್ಮನ್ನು ತಡವಲಿಕ್ಕೆ ಸಾಧ್ಯ ಇಲ್ಲ. ಆ ನಂಬಿಕೆ ನಿಮ್ಮಲ್ಲಿರಲಿ. ಆತ್ಮವಿಶ್ವಾಸದಿಂದ ಬದುಕೋಣ, ಧೈರ್ಯಶಾಲಿಯಾಗಿ ಬದುಕೋಣ. ಧೈರ್ಯಂ ಸರ್ವತ್ರ ಸಾಧನ. ನಮಸ್ಕಾರ.